ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ತೋಟಿ ಏತನೀರಾವರಿ ಯೋಜನೆ ಕಾಮಗಾರಿ ಅಪೂರ್ಣ, ಶಾಸಕ ಸಿಎನ್ ಬಾಲಕೃಷ್ಣರಿಂದ ಸ್ಥಳ ಪರಿಶೀಲನೆ. ಬಾಕಿ ಇರುವ ಶೇಕಡ ಹದಿನೈದರಷ್ಟು ಕಾಮಗಾರಿಯನ್ನ ಸರ್ಕಾರವೇ ಜವಾಬ್ದಾರಿ ಹೊತ್ತು ಮುಗಿಸಲಿ, ಇಲ್ಲವೇ ಬೇರೊಬ್ಬ ಗುತ್ತಿಗೆದಾರನನ್ನ ನೇಮಕ ಮಾಡಿ ನೀರು ಹರಿಸುವಂತೆ ಆಗ್ರಹ. ಈ ಕುರಿತಾಗಿ ನೀರಾವರಿ ನಿಗಮದ ಎಂಡಿಯನ್ನ ಭೇಟಿ ಮಾಡುವುದಾಗಿ ಹೇಳಿಕೆ. ಜಾನಪದ ಕಲೆಯನ್ನ ಮುಂದಿನ ತಲೆಮಾರಿಗೆ ಉಳಿಸಿ ಬೆಳೆಸುವಲ್ಲಿ ಪ್ರತಿಯೊಬ್ಬರ ಪಾತ್ರ ಅತ್ಯವಶ್ಯಕ ಎಂದ ತಾಲೂಕಿನ ಕೋಲಾಟ ಕಲಾವಿದರು ಜಾನಪದ ಅಕಾಡೆಮಿ ಸದಸ್ಯರಾದ ಶ್ರವಣೇರಿ ನಿಂಗಪ್ಪ ಹೇಳಿಕೆ. ತಾಲೂಕಿನ ಅತ್ತಿಹಳ್ಳಿ ಗ್ರಾಮದಲ್ಲಿನ ಮಹಿಳಾ ತಂಡದ ಕೋಲಾಟ ಕಾರ್ಯಕ್ರಮದಲ್ಲಿ ಹೇಳಿಕೆ. ದೇಶದ ಸಮಗ್ರ ಅಭಿವೃದ್ಧಿಗೆ ಮಹಿಳೆಯರ ಪಾತ್ರ ಅನನ್ಯವಾದದ್ದು. ಸಮಾಜದ ವಿವಿಧ ಹಂತಗಳಲ್ಲಿ ಮಹಿಳೆಯರು ಭಾಗಿ ಎಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ. ಶ್ರವಣಬೆಳಗೊಳ ಹೋಬಳಿ ಹೊಸಹಳ್ಳಿಯಲ್ಲಿ ನಡೆದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಹೇಳಿಕೆ.
ವಾರ್ತೆಗಳ ವಿವರ. ತಾಲೂಕಿನ ತೋಟಿ ಏತನೀರಾವರಿ ಯೋಜನೆಯ ಜಾಕ್ವೆಲ್ ಕಾಮಗಾರಿ ಒಂಬೈನೂರು ಮೀಟರ್ ಪೈಪ್ಲೈನ್ ನಿರ್ಮಾಣ ಸೇರಿದಂತೆ ಬಾಕಿ ಇರುವ ಶೇಕಡಾ ಹದಿನೈದರಷ್ಟು ಕಾಮಗಾರಿಯು ಕಳೆದ ಒಂದು ವರ್ಷದಿಂದ ಸ್ಥಗಿತಗೊಂಡಿದ್ದು, ಗುತ್ತಿಗೆದಾರ ಸಂಪರ್ಕಕ್ಕೂ ಸಿಗುತ್ತಿಲ್ಲ. ನೀರಾವರಿ ಸಚಿವರು ಗುತ್ತಿಗೆದಾರನ ವಿರುದ್ಧ ಕ್ರಮಕ್ಕೆ ಮುಂದಾಗಿ ಬೇರೊಬ್ಬರನ್ನ ನೇಮಿಸಿ ಶೀಘ್ರ ಕಾಮಗಾರಿಯನ್ನ ಮುಗಿಸಿ ನೀರು ಹರಿಸಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಆಗ್ರಹಿಸಿದರು.
ತೋಟಿ ಏತನೀರಾವರಿ ಯೋಜನೆಯ ಜಾಕ್ವೆಲ್ಗೆ ಗುರುವಾರದಂದು ಭೇಟಿ ನೀಡಿ ಆಗಬೇಕಾಗಿರುವ ಬಾಕಿ ಕಾಮಗಾರಿಯನ್ನು ನೀರಾವರಿ ನಿಗಮದ ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿ ತದನಂತರ ಮಾಧ್ಯಮದವರೊಂದಿಗೆ ಮಾಹಿತಿ ನೀಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು, ಪಟ್ಟಣದ ಅಮಾನಿ ಕೆರೆಯಿಂದ ನೀರೆತ್ತಿ ನುಗ್ಗೇಹಳ್ಳಿ ಹೋಬಳಿಯ ತೋಟಿ ಕೆರೆ ಸೇರಿದಂತೆ ತಾಲೂಕಿನ ಇಪ್ಪತ್ತೈದು ಕೆರೆಗಳಿಗೆ ನೀರು ತುಂಬಿಸುವ ಏತ ನೀರಾವರಿ ಯೋಜನೆ ಇದಾಗಿದೆ. ಪಟ್ಟಣದ ಅಮಾನಿ ಕೆರೆ ಬಳಿ ಬೃಹತ್ ಮೋಟಾರ್ ಅಳವಡಿಕೆ ಸೇರಿ ಜಾಕ್ವೆಲ್ ಕಾಮಗಾರಿ ಮುಗಿದಿದೆ. ಇಲ್ಲಿಗೆ ವಿದ್ಯುತ್ ಸಂಪರ್ಕ ಯೋಜನೆಯಡಿ ಒಂಬೈನೂರು ಮೀಟರ್ ಪೈಪ್ಲೈನ್ ಅಳವಡಿಕೆ ಮತ್ತು ಉಪಕಾಲುವೆಗಳ ನಿರ್ಮಾಣದ ಕಾಮಗಾರಿ ಬಾಕಿ ಇದೆಯಷ್ಟೇ. ಗುತ್ತಿಗೆ ಪಡೆದಿರುವ ಓಷನ್ ಕಂಪನಿ ಕಳೆದೊಂದು ವರ್ಷದಿಂದ ಕಾಮಗಾರಿಯನ್ನ ನಿಲ್ಲಿಸಿದೆ. ಮಾಲೀಕ ಇನಾಯತ್ ರವರಿಗೆ ನೀರಾವರಿ ನಿಗಮದಿಂದ ಹತ್ತಕ್ಕೂ ಹೆಚ್ಚು ನೋಟಿಸ್ ನೀಡಲಾಗಿದ್ದರೂ ಕೆಲಸದ ಆರಂಭಕ್ಕೆ ಮುಂದಾಗಿಲ್ಲ. ಈ ಕುರಿತಾಗಿ ತಾವೇ ದೂರವಾಣಿ ಮೂಲಕ ಸಂಪರ್ಕಿಸಲು ಪ್ರಯತ್ನಿಸಿದರೂ ಉಪಯೋಗವಾಗುತ್ತಿಲ್ಲವೆಂದರು.
ಮುಂದಿನ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ನೀರೆತ್ತುವ ಭರವಸೆಯನ್ನ ರೈತರಿಗೆ ನೀಡಿದ್ದೇವೆ. ಕಾಮಗಾರಿ ಆರಂಭಿಸುವಂತೆ ಒತ್ತಾಯ ಹಾಕಲು ಬೆಂಗಳೂರಿನ ನೀರಾವರಿ ನಿಗಮದ ಕಚೇರಿಗೆ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಹೋಗಿದ್ದೇನೆ. ಎಂಡಿಯವರ ಗಮನಕ್ಕೂ ಸಾಕಷ್ಟು ಬಾರಿ ತಂದಿದ್ದರೂ ಪ್ರಯೋಜನವಾಗಿಲ್ಲ. ಈ ಬಗ್ಗೆ ನೀರಾವರಿ ಸಚಿವರೇ ಖುದ್ದು ಕ್ರಮಕ್ಕೆ ಮುಂದಾಗಬೇಕು. ಬಾಕಿ ಇರುವ ಕಾಮಗಾರಿಯನ್ನ ಮುಗಿಸಿ ಯೋಜನೆಯ ಲಾಭ ದೊರೆಯುವಂತೆ ಸರ್ಕಾರ ಕ್ರಮಕ್ಕೆ ಮುಂದಾಗಬೇಕು. ನಾಳೆ ಈ ಕುರಿತಾಗಿ ಎಂಡಿಯವರನ್ನ ಭೇಟಿ ಮಾಡಲಿರುವುದಾಗಿ ತಿಳಿಸಿದ ಅವರು, ಗುತ್ತಿಗೆದಾರನನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಬೇರೊಬ್ಬ ಗುತ್ತಿಗೆದಾರನನ್ನ ನೇಮಕ ಮಾಡಿ ಕಾಮಗಾರಿಯನ್ನ ಪೂರ್ಣಗೊಳಿಸಲು ಮುಂದಾಗಬೇಕೆಂದರು.
ನಮ್ಮ ಚನ್ನರಾಯಪಟ್ಟಣ ಅಮಾನಿಕೆರೆ ತೋಟಿ ಪ್ರಾಜೆಕ್ಟು ಇವತ್ತು ಕಾಮಗಾರಿ ವಿಳಂಬ ಆಗ್ತಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನಿಮ್ಮನ್ನೆಲ್ಲರೂ ಕೂಡ ಇವತ್ತು ಸಂದರ್ಭದಲ್ಲಿ ಆಹ್ವಾನಿಸಿದ್ದೇವೆ. ಅದೇ ರೀತಿ ನಮ್ಮ ಅಂದಾಜು ಸಮಿತಿನಲ್ಲೂ ಕೂಡ ಇದ್ರ ಬಗ್ಗೆ ದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ. ಮಾನ್ಯ ಎ ಸಿ ಎಸ್ ಸಾಹೇಬರು ರಾಕೇಶ್ ಸಿಂಗ್ ಅವರಿಗೆ ರಿಟೈರ್ಡ್ ಆದರು ಮೂವತ್ತೊಂದಕ್ಕೆ. ಅವತ್ತು ಮೀಟಿಂಗ್ ಬಂದಂಥ ಸಂದರ್ಭದಲ್ಲೂ ಏಕೆಂದರೆ ಇವತ್ತು ತುಂಬ ವಿಳಂಬ ಆಯಿತು. ನಮ್ಗೆ ಇನ್ನೊಂದು ಹದಿನೈದು ಪರ್ಸೆಂಟು ಕಾಮಗಾರಿ ಇರ್ಬೋದೇನೋ ಅಂತ ನನ್ನ ಭಾವನೆ.
ಎಲೆಕ್ಟ್ರಿಕಲ್ ಹದಿನೈದು
ಎಲೆಕ್ಟ್ರಿಕ್ ಎಷ್ಟು ಹದಿನೈದು ಈಗ ಎಲ್ಲ ನೋಡಿದಿರಿ, ಜಾಕ್ವೆಲ್ ಕಂಪ್ಲೀಟ್ ಆಗಿದೆ.
ಎಲೆಕ್ಟ್ರಿಕಲ್ ಲೈನ್ ಅಷ್ಟೇ.
ನಮಗೆ ಅರಳಾಪುರದ ಹತ್ರ ಒಂದು ಒಂಬೈನೂರು ಮೀಟ್ರು ಪೈಪ್ಲೈನ್ ಬಾಕಿ ಉಳಿದಿದೆ. ಅದು ಬಿಟ್ಟರೆ ಮುಂದಕ್ಕೆ ಡಿಸ್ಟ್ರಿಬ್ಯೂಷನ್ ಲೈನ್ಗಳು <clears throat> ಬಾಕಿ ಉಳಿದಿದೆ. ಎಲೆಕ್ಟ್ರಿಕಲ್ ವರ್ಕ್ಗಳು ಆಗಬೇಕಾಗಿದೆ. ಇದು ಇನಾಯತ್ ಅಂತ ಓಷನ್ ಕಂಪ್ನಿ ಈ ಗುತ್ತಿಗೆನ ಪಡೆದಿರ್ತಕ್ಕಂಥದ್ದು. ಅವರು ಬಹುಶಃ ನಮಗೆ ಕಳೆದ ನಾಲ್ಕು ತಿಂಗಳಿಂದ ಐದು ತಿಂಗಳಿಂದನೂ ಕೂಡ ದೂರವಾಣಿಗೆ ಸಂಪರ್ಕಿಸ್ತಾ ಇಲ್ಲ. ಇಂಜಿನಿಯರ್ಸ್ ಹತ್ರನೂ ಒಂದು ಸಲ ಎರಡು ಸಲ ಫೋನ್ ಮಾಡಿ ಬರ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇದು ನಾವು ಈ ಹಂಗಾಮಿನಲ್ಲಿ ನೀರೆತ್ತಬೇಕು ಅಂತ ನಾವು ಪ್ರಯತ್ನವನ್ನು ಮಾಡಿದ ಒಂದು ರೀತಿ. ಯಾಕೆಂದರೆ ಹಿಂದೆ ಸೆಷನ್ನಲ್ಲೂ ಕೂಡ ಕಾಲಿಂಗ್ ಅಟೆನ್ಷನ್ ಎಪ್ಪತ್ತ್ಮೂರರ ಅಡಿನಲ್ಲೂ ಕೂಡ ಪ್ರಶ್ನೆ ಮಾಡಲಾಗಿ ಅಲ್ಲೂ ಕೂಡ ಕಾಮಗಾರಿನ ಬೇಗ ಮುಗಿಸ್ತೀವಿ ಅಂತಲೂ ಕೂಡ ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಸಚಿವರು. ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ಮಾನ್ಯ ಗೌರವಾನ್ವಿತ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಅದೇ ರೀತಿ ನಮ್ಮ ನೀರಾವರಿ ಇಲಾಖೆ ಎ ಸಿ ಎಸ್ ಸಾಹೇಬರಿಗೆ, ಅದೇ ರೀತಿ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸನ್ಮಾನ್ಯ ಮಹೇಶ್ ಅವರಿಗೆ ನಾನು ಕೇಳ್ತಕ್ಕಂಥದ್ದಿಷ್ಟೇ. ಏಕೆಂದರೆ ಮೊನ್ನೆ ಎಸ್ಟಿಮೇಟ್ ಕಮಿಟಿ ಆದಮೇಲೆ ಕೂಡಲೇ ಸೋಮವಾರನೇ ಮೀಟಿಂಗ್ ಕರೆದು ನಾವು ಕಾಮಗಾರಿ ಪ್ರಾರಂಭ ಮಾಡಿಸ್ತೀವಿ ಅಂತ ಹೇಳಿದರು. ಇದುವರೆಗೆ ಅವ್ರು ಇನಾಯತ್, ಅವ್ರ owner of the company Inayat ಅಂತ ಮಂಗಳೂರು ಕಡೆಯವರು, ಅವ್ರ ಕಾಮಗಾರಿ ಈಗ ಮಾಡಿರೋದೆಲ್ಲ ಮಾಡಿದರು, ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಆದರೆ ಈಗ ಒಂದು ವರ್ಷದಿಂದನೂ ಕೂಡ ಇದನ್ನು ತುಂಬಾ ನಿಲ್ಲಿಸಿದ್ದಾರೆ. ಅದರಿಂದ ಇದನ್ನು ರಿಸೈನ್ ಮಾಡಿ ಅವ್ರನ್ನ ಬ್ಲ್ಯಾಕ್ ಲಿಸ್ಟಿಗೆ ಮಾಡಿ ನಮಗೆ ಉಳಿದಿರ್ತಕ್ಕಂಥ ಕಾಮಗಾರಿನ ಬೇರೆಯವ್ರಿಗೆ ವಹಿಸಿ ಈ ಕಾಮಗಾರಿನ ಪೂರ್ಣಗೊಳಿಸ್ಬೇಕು ಅಂತ ನಾನು ಈ ಮೂಲಕ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮತ್ತು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀವಿ ಸರ್. ಈಗ ನೋಡಿ ಸರ್, ಒಂದು ರೂಪಾಯಿ ರೈತರಿಗೆ ಪರಿಹಾರ ಕೊಡದೆ ಹೋದರೂ ಕೂಡ ರೈತರನ್ನ ಮನವೊಲಿಸಿ ಸುಮಾರು ಹದಿನಾರು ಕಿಲೋಮೀಟರ್ ಜಾಗನ ಇವತ್ತು ಬಿಡಿಸ್ಕೊಟ್ಟಿದೆ. ಇದು ಹಿಸ್ಟ್ರಿ, ಇಷ್ಟು ಇತಿಹಾಸ.
ಹದಿನಾರು ಕಿಲೋಮೀಟ್ರಲ್ಲಿ ರೈಸಿಂಗ್ ಮೈನ್ ಏರಿಯಾದಲ್ಲಿ ಹದಿನೈದು ಕಿಲೋಮೀಟ್ರನ್ನ ರೈತನ ವಿಶ್ವಾಸಕ್ಕೆ ಪಡೆದು ಬಿಡಿಸ್ಕೊಡೋಂಥ ಕೆಲಸನ ಮಾಡಿದ್ವಿ. ಆದರೆ ಇದು ಅವರ ಕಾಂಟ್ರಾಕ್ಟರ್ನ ಒಂದು ನಿರ್ಲಕ್ಷ್ಯತನಕ್ಕೆ ಒಂದು ದಂಡನೂ ಕೂಡ ಕಟ್ಟಬೇಕಾಯ್ತದೆ. ಅವ್ರನ್ನ ರಿಸೈನ್ ಮಾಡಿ ಬೇರೆಯವ್ರಿಗೆ ಗುತ್ತಿಗೆ ಕೊಟ್ಟು ಈ ಕಾಮಗಾರಿನ ಪೂರ್ಣಗೊಳಿಸ್ಬೇಕು ಅಂತ ಈ ಮೂಲಕ ಒತ್ತಾಯ. ಯಾಕೆಂದರೆ ನಿಮ್ಮನ್ನೆಲ್ಲ ಆಹ್ವಾನಿಸಿದ್ದಂಥ ಉದ್ದೇಶ ಏನಂದರೆ ಇಲ್ಲೇನು ಸ್ಥಿತಿಗತಿ ಅನ್ನೋದು ಗೊತ್ತಾಗಬೇಕಾಗ್ತದೆ. ಈಗ
ನಿಗಮದ ಇಂಜಿನಿಯರ್ ದೀಪಕ್ ರವರು ಮಾತನಾಡಿ, ಸಂಬಂಧಿಸಿದ ಗುತ್ತಿಗೆದಾರರಿಗೆ ಇಲಾಖೆಯಿಂದ ಇಪ್ಪತ್ತಕ್ಕೂ ಹೆಚ್ಚು ನೋಟಿಸ್ ನೀಡಲಾಗಿದೆ. ಪ್ರತಿ ನೋಟಿಸ್ಗೂ ಮುಂದಿನ ಇಪ್ಪತ್ತು ದಿನದೊಳಗೆ ಪ್ರಾರಂಭಿಸುವುದಾಗಿ ಉತ್ತರ ಬರುತ್ತದೆ. ಕಾಮಗಾರಿ ಆರಂಭಿಸುತ್ತಿಲ್ಲ. ಜಾಕ್ವೆಲ್ನಲ್ಲಿ ನಾಲ್ಕು ಮೋಟಾರ್ ಅಳವಡಿಕೆಯಾಗಿದೆ. ಟ್ರಾನ್ಸ್ಫಾರ್ಮರ್ ಸೇರಿ ವಿದ್ಯುತ್ ಕಲ್ಪಿಸಲು ಅಗತ್ಯ ಪರಿಕರಗಳು ಪೂರೈಕೆಯಾಗಿವೆ. ವಿದ್ಯುತ್ ಲೈನ್ ಅಳವಡಿಕೆ ಸೇರಿ ಸಣ್ಣಪುಟ್ಟ ಕಾಮಗಾರಿಯಷ್ಟೇ ಉಳಿದಿದೆ. ಯೋಜನೆಯ ಗಾತ್ರ ಅರವತ್ನಾಲ್ಕು ಕೋಟಿಯಷ್ಟಾಗಿದ್ದು, ಈಗಾಗಲೇ ಗುತ್ತಿಗೆದಾರನಿಗೆ ನಲವತ್ಮೂರು ಕೋಟಿ ರೂನ ಹಣ ಸಂದಾಯವಾಗಿರುವುದಾಗಿ ಹೇಳಿದರು. ಈ ವೇಳೆ ಮುಖಂಡರಾದ ಎಚ್ ಜಿ ರಾಮಕೃಷ್ಣ, ತೋಟಿ ನಾಗರಾಜು, ವಾಸು, ಹುಲಿಕೆರೆ ಸಂಪತ್, ವಿಎನ್ ಮಂಜುನಾಥ್, ನೀರಾವರಿ ನಿಗಮದ ಅಧಿಕಾರಿಗಳು ಸೇರಿ ಇತರರು ಇದ್ದರು.
ಕ್ಷೀಣಿಸುತ್ತಿರುವ ಜಾನಪದ ಕಲೆಯನ್ನ ಮುಂದಿನ ತಲೆಮಾರಿಗೆ ಉಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಜಾನಪದ ಕಲಾವಿದರನ್ನ ಪ್ರೋತ್ಸಾಹಿಸುವ ಮೂಲಕ ಸಹಕಾರ ನೀಡಬೇಕೆಂದು ತಾಲೂಕಿನ ಕೋಲಾಟ ಕಲಾವಿದ, ರಾಜ್ಯ ಜಾನಪದ ಅಕಾಡೆಮಿಯ ಸದಸ್ಯ ಶ್ರವಣೇರಿ ನಿಂಗಪ್ಪ ಹೇಳಿದರು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಅತ್ತಿಹಳ್ಳಿ ಗ್ರಾಮದ ಶ್ರೀ ಕಂಬದ ನರಸಿಂಹಸ್ವಾಮಿ ಆವರಣದಲ್ಲಿ ಗ್ರಾಮದ ಶ್ರೀ ಅಮೃತ ಲಿಂಗೇಶ್ವರ ಮಹಿಳಾ ಕೋಲಾಟ ತಂಡದ ವತಿಯಿಂದ ಆಯೋಜಿಸಿದ್ದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಮೂವತ್ತಕ್ಕೂ ಹೆಚ್ಚು ಮಹಿಳಾ ಕೋಲಾಟ ತಂಡಗಳಿದ್ದು, ತಾವು ಅನೇಕ ಮಹಿಳಾ ಕೋಲಾಟ ತಂಡಗಳಿಗೆ ಕೋಲಾಟವನ್ನು ಕಲಿಸಿಕೊಟ್ಟಿದ್ದೇನೆ. ತಾಲೂಕಿನ ಹಾಗೂ ರಾಜ್ಯದ ನಾನಾ ಭಾಗಗಳಲ್ಲಿ ನಡೆಯುವ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಹಿಳಾ ಕೋಲಾಟ ತಂಡಗಳು ಕಾರ್ಯಕ್ರಮವನ್ನು ನೀಡುತ್ತಾ ಬರುತ್ತಿದ್ದಾರೆ. ಇದರಿಂದ ತಾಲೂಕಿನ ಕೀರ್ತಿ ಹೆಚ್ಚಾಗಲು ಕಾರಣವಾಗಿದೆ. ಕೋಲಾಟ ಕಲಿಯುವುದರಿಂದ ಉತ್ತಮ ಆರೋಗ್ಯ ಲಭಿಸುವುದರ ಜೊತೆಗೆ ಜಾನಪದ ಕಲೆಯನ್ನು ಉಳಿಸಿದಂತಾಗುತ್ತದೆ ಎಂದರು. ಗ್ರಾಮದಲ್ಲಿ ಎರಡು ಮಹಿಳಾ ಕೋಲಾಟ ತಂಡಗಳಿದ್ದು, ಎರಡೂ ತಂಡಗಳು ಉತ್ತಮ ಪ್ರದರ್ಶನವನ್ನು ನೀಡುತ್ತಿವೆ ಎಂದರು.
ಹಾಸನ ಜಿಲ್ಲೆಯ ಗಂಡು ಕಲೆ, ಗಂಡು ಕಲೆ ಹಾಸನ ಜಿಲ್ಲೆಗೆ ಗಂಡು ಕಲೆ ಅಂತಂದ್ರೆ ಕೋಲಾಟ. ಅಂತ ಕೋಲಾಟ ಕಾರ್ಯಕ್ರಮನ ಗಂಡು ಹಿಂದೆ ಹಿಂದೆ ನಮ್ಮ ತಲೆಮಾರಿನ ಹಿರಿಯರು ಗಂಡಸರು ಮಾತ್ರ ಕಲ್ತು ಗಂಡು ಮಕ್ಳಿಗೆ ಮಾತ್ರ ಕೋಲಾಟ ಹೇಳ್ಕೊಡ್ತಿದ್ರು. ಆದ್ರಿಂದ ಅವರಿಂದ ಪ್ರೇರ ಅವರು ಇತ್ತೀಚೆಗೆ ಡಿ ಜೆ ಯಾವುದೋ ಒಂದು ಮಾಧ್ಯಮ ಇದ್ರ ಪ್ರಕಾರ ಹಿಂದೆ ಸರಿದು ಜಾನಪದ ಕಲೆನ ಅಳಿಸಿ ಹೋಗ್ತಂತ ಕಲೆನ ಸಮಯದಲ್ಲಿ ಇವತ್ತು ಜಾನಪದ ಕಲೆನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಮ್ಮ ತಾಲೂಕಿನಾದ್ಯಂತ ಹೆಚ್ಚು ಕಡಿಮೆ ಒಂದು ಮೂವತ್ತು ತಂಡಗಳು ಇವತ್ತಾಗಲೇ ಮಹಿಳೆಯರು ಕೋಲಾಟನ ಕಲಿತು ತುಂಬಾ ಉನ್ನತಿಗೆ ತಂದಿದ್ದಾರೆ. ಅಂಥದ್ರಲ್ಲಿ ಇವತ್ತು ಹತ್ತಿಹಳ್ಳಿ ಗ್ರಾಮದಲ್ಲಿ ಈ ಅಮೃತಲಿಂಗೇಶ್ವರ ಜಾನಪದ ಮಹಿಳಾ ಕೋಲಾಟ ಸಂಘದವರು ನನ್ನನ್ನು ಕರೆದು ನೀವು ಕಲಿಸ್ಕೊಡಿ, ನಾವು ಕಲಿತೀವಿ ಅನ್ನೋ ಉದ್ದೇಶದಿಂದ ನನ್ನನ್ನು ಕರೆದು ಇವತ್ತು ಕೋಲಾಟನ ಕಲ್ತಿದ್ದಾರೆ. ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಹಿರಿಯರು ನಮ್ಮ ಗುರುಗಳು ಹೇಳ್ಕೊಟ್ಟಂಥ ಕಲೆನ ಇವರಿಗೆ ಹಂಚಿದ್ದೀನಿ. ನನಗೆ ಸಮಾಧಾನ ತಂದಿದೆ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಈ ಊರಲ್ಲಿ ಇನ್ನೊಂದು ತಂಡ ಇದೆ. ಈ ಊರಿನಲ್ಲೂ ತುಂಬಾ ಹಳೆಯ ಕಲಾವಿದರು. ಇವತ್ತು ನನ್ನ ನಾನು ಇಲ್ಲಿ ಬರ್ಲಿಕ್ಕೆ ಮಾಲಿಂಗರು ನನ್ನನ್ನು ಗುರುತಿಸಿ ಇಲ್ಲಿ ತಂದು ತಂದಿದ್ದಾರೆ. ಅದೇ ರೀತಿ ಈ ಊರಲ್ಲಿ ಬಹಳ ತುಂಬಾ ಸಹ ಕೋಲಾಟ ಕಲಿಬೇಕು. ಕೋಲಾಟ ಒಂದು ಕಲೆ ಮಾತ್ರ ಅಲ್ಲ, ದಿನನಿತ್ಯ ನಮ್ಮ ಇವತ್ತು ಯಾವ್ಯಾವ್ದೋ ವ್ಯಾಯಾಮ ಶಾಲೆಗೆ, ಜಿಮ್ನಾಸಿಯಂಗೆಲ್ಲ ಹೋಗ್ತೀವಿ. ಅಂತ ಸನ್ನಿವೇಶದಲ್ಲಿ ಕೋಲಾಟ ಕಲ್ತ್ರೆ ಆ ಜಿಮ್ನಾಸಿಯಂ ಬೇಕಿಲ್ಲ, ಯೋಗಾಸನ ಏನೂ ಬೇಕಿಲ್ಲ. ಅದರಿಂದ ಇವತ್ತು ನಮ್ಮ ಆರೋಗ್ಯದ ಸಮಸ್ಯೆ ನಿವಾರಿಸ್ಕೊಳ್ಳೋಕ್ಕೋಸ್ಕರ ಒಂದು ಕಲೆ ತುಂಬಾ ಅನುಕೂಲ ಆಗುತ್ತೆ. ಈ ಕೋಲಾಟ ಕಲೆಯನ್ನ, ನಮ್ಮ ಹಳ್ಳಿ ಸೊಗಡಿನ ಜಾನಪದ ಕಲೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಸಾಕ್ತಾ ಇದ್ದೀವಿ.
ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಲಿಂಗೇಗೌಡ ಮಾತನಾಡಿ, ಗ್ರಾಮದ ಮಹಿಳೆಯರು ಶ್ರೀ ಅಮೃತಲಿಂಗೇಶ್ವರ ಮಹಿಳಾ ಕೋಲಾಟ ತಂಡವನ್ನು ರಚಿಸಿಕೊಂಡು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಉತ್ತಮ ಪ್ರದರ್ಶನ ನೀಡುತ್ತಾ ಬಂದಿದ್ದಾರೆ. ಇದರಿಂದ ಗ್ರಾಮಕ್ಕೂ ಒಳ್ಳೆಯ ಹೆಸರು ಬಂದಿದೆ. ಹಿರಿಯ ಜಾನಪದ ಕಲಾವಿದರಾದ ನಿಂಗಪ್ಪರವರು ಕೋಲಾಟ ತಂಡಕ್ಕೆ ಉತ್ತಮ ತರಬೇತಿಯನ್ನ ನೀಡಿ ಉತ್ತಮ ಕೋಲಾಟ ತಂಡವಾಗಿ ರೂಪುಗೊಳ್ಳಲು ಹೆಚ್ಚಿನ ಶ್ರಮವಹಿಸಿದ್ದಾರೆ ಎಂದರು.
ಹತ್ತಿಹಳ್ಳಿ ಅಮೃತಲಿಂಗೇಶ್ವರ ಮಹಿಳಾ ಕೋಲಾಟ ಸಂಘದ ವತಿಯಿಂದ ಹತ್ತಿಹಳ್ಳಿ ಗ್ರಾಮದಲ್ಲಿ ಈ ಜಾನಪದ ಜಾನಪದ ಕಲೆ, ಈ ಹಾಸನ ಜಿಲ್ಲೆಯ ಗಂಡು ಕಲೆ, ಆ ಕಲೆಯನ್ನು ಉಳಿಸಲಿಕ್ಕೆ ಹಾಗೂ ಅದರ ಮುಂದಿನ ಪೀಳಿಗೆಗೆ ಪರಿಚಯಿಸಲಿಕ್ಕೋಸ್ಕರ ಈ ಮಹಿಳೆಗೋ ಮಹಿಳೆಯರಿಗೆ ಕೋಲಾಟವನ್ನು ಕಲಿಸಿ ಮುಂದಿನ ಪೀಳಿಗೆ ನಾವು ಪರಿಚಯಿಸ್ ಪರಿಚಯಿಸ್ತಾ ಇದ್ದೀವಿ. ಈ ಒಂದು ಕಲೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕಲೆಯಾಗಿ ಮಾರ್ಪಟ್ಟು, ಅದೇ ರೀತಿ ಈ ನಮ್ಮ ಹತ್ತಿಹಳ್ಳಿ ಗ್ರಾಮದ ಎಲ್ಲ ಯುವತಿಯರು ಒಳ್ಳೆ ರೀತಿ ಪ್ರದರ್ಶನವನ್ನು ನೀಡಿ ಉತ್ತಮವಾಗಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಒಳ್ಳೆ ರೀತಿ ಕಲ್ತಿದ್ದಾರೆ. ಈ ದಿವಸ ನಮ್ಮ ಗ್ರಾಮದಲ್ಲಿ ನಾವು ಸಮಾರೋಪ ಸಮಾರಂಭ ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ದೇವರ ಉತ್ಸವವನ್ನು ಮಾಡಿ ಬಂದಂಥ ಕಲಾವಿದರಿಗೆ ಅನ್ನ ಸಂತರ್ಪಣೆಯನ್ನು ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿ ಈ ದಿವಸ ನಾವು ಒಂದು ಸಮಾರೋಪ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆಲ್ಲರೂ ಸಹ ಬಂದಿದ್ದಾರೆ. ಅವರಿಗೆ ನಾವು ಋಣಿಯಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಈ ಒಂದು ನಮ್ಮ ಮಹಿಳಾ ಕೋಲಾಟ ತಂಡಕ್ಕೆ ಮುಖ್ಯ ನಿರ್ದೇಶಕರಾಗಿ ನಮ್ಮ ಶ್ರಾವಣ ಶ್ರಾವಣೇರಿ ಗ್ರಾಮದ ನಿಂಗಪ್ಪನವರು ಉತ್ತಮ ರೀತಿಯಲ್ಲಿ ಒಳ್ಳೆ ಮಾರ್ಗದರ್ಶನ.
ಸಮಾರೋಪ ಸಮಾರಂಭದ ಅಂಗವಾಗಿ ಗ್ರಾಮದ ಶ್ರೀ ಕಂಬದ ನರಸಿಂಹಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಅಭಿಷೇಕ ಹಾಗೂ ಹೂವಿನ ಅಲಂಕಾರ ಸೇರಿದಂತೆ ಗ್ರಾಮದ ರಾಜಬೀದಿಗಳಲ್ಲಿ ಶ್ರೀ ಕಂಬದ ನರಸಿಂಹಸ್ವಾಮಿಯವರ ಉತ್ಸವ ನಡೆಯಿತು. ಹಾಗೂ ಮಹಿಳಾ ಕೋಲಾಟ ತಂಡದ ವತಿಯಿಂದ ಗ್ರಾಮಸ್ಥರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಕೋಲಾಟ ತಂಡದ ಸದಸ್ಯರಾದ ಶಕುಂತಲಾ ಮಾಲಿಂಗೇಗೌಡ, ಎಚ್ ಕೆ ಸುಜಾತ, ಸವಿತಾ ಶ್ರೀನಿವಾಸ್, ಭಾರತಿ ಗಂಗಾಧರಾಚಾರ್, ಜಯಶೀಲಾ ರಾಮೇಗೌಡ, ಸವಿತಾ ಅಶೋಕ್, ಕಾವ್ಯ ಮಂಜೇಗೌಡ, ವರಲಕ್ಷ್ಮಿ ರಮೇಶ್, ರೂಪಾ ಲಿಂಗರಾಜು, ನಾಗರತ್ನ ಅಶೋಕ್, ಶಾರದಾ ನಂಜೇಗೌಡ, ವನಜಾಕ್ಷಿ ಕುಮಾರ್, ಸರೋಜಾ ಮರಿಸ್ವಾಮಿಗೌಡ, ಪದ್ಮಾ ದಿನೇಶ್, ಶಕುಂತಲಾ, ಅನಿತಾ, ದಿನೇಶ್, ಲಕ್ಕಣ್ಣಗೌಡ ಹಾಜರಿದ್ದರು.
ದೇಶದ ಸಮಗ್ರ ಅಭಿವೃದ್ಧಿಗೆ ಮಹಿಳೆಯರ ಪಾತ್ರ ಗಮನಾರ್ಹವಾದದ್ದು. ಸಮಾಜದ ವಿವಿಧ ಹಂತಗಳಲ್ಲಿ ಮಹಿಳೆಯರು ಶಿಕ್ಷಣ, ವ್ಯವಸಾಯ, ಸ್ವಉದ್ಯೋಗ, ಹೈನುಗಾರಿಕೆ ಮೊದಲಾದ ವಿಷಯಗಳಲ್ಲಿ ಸ್ವಾವಲಂಬಿಯಾಗಿ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸಲು ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮಗಳು ಸಹಕಾರಿಯಾಗಿವೆ ಎಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಕೇಶವ್ ದೇವಾಂಗ ತಿಳಿಸಿದರು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ವತಿಯಿಂದ ಶ್ರವಣಬೆಳಗೊಳ ಹೋಬಳಿ ಹೊಸಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಆಯೋಜಿಸಿದ್ದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮವು ಮಹಿಳೆಯರ ಸಾಮಾಜಿಕ, ಆರ್ಥಿಕ, ಮಾನಸಿಕ ಹಾಗೂ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಪೂರಕವಾಗಿದೆ. ಈ ಕಾರ್ಯಕ್ರಮದ ಉದ್ದೇಶಗಳು ಹಾಗೂ ಅದರ ಪ್ರಮುಖ ವಿಶೇಷ ಯೋಜನೆಗಳಿಂದ ಮಹಿಳೆಯರ ಸಾಮಾಜಿಕ ಸ್ಥಾನ ಹಾಗೂ ಆರ್ಥಿಕ ಅಭಿವೃದ್ಧಿಗೆ ಸಹಕಾರಿಯಾಗಿದೆ ಎಂದರು. ಮಹಿಳೆಯರ ಆರೋಗ್ಯದ ಬಗ್ಗೆ ಜಾಗರೂಕತೆ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಕಾರ್ಯಕ್ರಮಗಳ ಮೂಲಕ ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ಸದೃಢ ಮಾಡುವುದು, ಸಾಮಾಜಿಕ ನ್ಯಾಯ ಹಾಗೂ ಸಮಾನ ಅವಕಾಶಗಳಿಗೆ ಪ್ರೋತ್ಸಾಹ ನೀಡುವುದು, ಸಾಮಾಜಿಕ ಸ್ಥಾನಮಾನ ಮತ್ತು ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಲು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಶ್ರಮಿಸುತ್ತಿದೆ ಎಂದು ತಿಳಿಸಿದರು. ಮಂಡ್ಯದ ಸ್ನೇಹಜೀವಿ ಕಲಾ ತಂಡದವರಿಂದ ಬೀದಿ ನಾಟಕವನ್ನು ಆಯೋಜಿಸಿ ಮದ್ಯವರ್ಜನೆ ಮತ್ತು ಆರ್ಥಿಕ ಸ್ವಾವಲಂಬನೆ ಬಗ್ಗೆ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡ ಪಟೇಲ್ ಅಪ್ಪಾಜಿಗೌಡ, ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಘಟಕದ ಅಧ್ಯಕ್ಷ ನಾಗೇಂದ್ರ ಹೊಸಹಳ್ಳಿ, ಯೋಜನಾಧಿಕಾರಿ ಸದಾಶಿವ ಕುಲಾಲ್, ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದ ಸಮನ್ವಯಾಧಿಕಾರಿ ಹರ್ಷಕುಮಾರಿ, ಮೇಲ್ವಿಚಾರಕಿ ಶಿವಲೀಲಾ, ಸೇವಾ ಪ್ರತಿನಿಧಿ ಪಿಕೆ ಆಶಾ ಹಾಗೂ ಸಂಘದ ಸದಸ್ಯರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತೋಟಿ ಏತನೀರಾವರಿ ಯೋಜನೆ ಕಾಮಗಾರಿ ಅಪೂರ್ಣ, ಶಾಸಕ ಸಿಎಂ ಬಾಲಕೃಷ್ಣರಿಂದ ಸ್ಥಳ ಪರಿಶೀಲನೆ. ಬಾಕಿ ಇರುವ ಶೇಕಡ ಹದಿನೈದರಷ್ಟು ಕಾಮಗಾರಿಯನ್ನ ಸರ್ಕಾರವೇ ಜವಾಬ್ದಾರಿ ಹೊತ್ತು ಮುಗಿಸಲಿ, ಇಲ್ಲವೇ ಬೇರೊಬ್ಬ ಗುತ್ತಿಗೆದಾರನನ್ನ ನೇಮಕ ಮಾಡಿ ನೀರು ಹರಿಸುವಂತೆ ಆಗ್ರಹ. ಈ ಕುರಿತಾಗಿ ನೀರಾವರಿ ನಿಗಮದ ಎಂಡಿಯನ್ನ ಭೇಟಿ ಮಾಡುವುದಾಗಿ ಹೇಳಿಕೆ. ಜಾನಪದ ಕಲೆಯನ್ನ ಮುಂದಿನ ತಲೆಮಾರಿಗೆ ಉಳಿಸಿ ಬೆಳೆಸುವಲ್ಲಿ ಪ್ರತಿಯೊಬ್ಬರ ಪಾತ್ರ ಅತ್ಯವಶ್ಯಕ ಎಂದ ತಾಲೂಕಿನ ಕೋಲಾಟ ಕಲಾವಿದರು ಜಾನಪದ ಅಕಾಡೆಮಿ ಸದಸ್ಯರಾದ ಶ್ರವಣೇರಿ ನಿಂಗಪ್ಪ ಹೇಳಿಕೆ. ತಾಲೂಕಿನ ಅತ್ತಿಹಳ್ಳಿ ಗ್ರಾಮದಲ್ಲಿನ ಮಹಿಳಾ ತಂಡದ ಕೋಲಾಟ ಕಾರ್ಯಕ್ರಮದಲ್ಲಿ ಹೇಳಿಕೆ. ದೇಶದ ಸಮಗ್ರ ಅಭಿವೃದ್ಧಿಗೆ ಮಹಿಳೆಯರ ಪಾತ್ರ ಅನನ್ಯವಾದದ್ದು. ಸಮಾಜದ ವಿವಿಧ ಹಂತಗಳಲ್ಲಿ ಮಹಿಳೆಯರು ಭಾಗಿ ಎಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ. ಶ್ರವಣಬೆಳಗೊಳ ಹೋಬಳಿ ಹೊಸಹಳ್ಳಿಯಲ್ಲಿ ನಡೆದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಹೇಳಿಕೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.